ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸ್ಯಾಂಡಲ್ವುಡ್ ನಿರ್ಮಾಪಕರ ವಿರುದ್ಧ ಜಮೀನು ಕಬಳಿಕೆ ಆರೋಪ ಕೇಳಿ ಬಂದಿದೆ. ದಿಯಾ ಸಿನಿಮಾದ ನಿರ್ಮಾಪಕರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ. ಅವರ ಹೆಸರು Krishna Chaitanya. Diya cinema Diya cinema ನಿರ್ಮಾಪಕ Krishna Chaitanya ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರೈತ ರಾಮಮೂರ್ತಿ ದೂರಿನ ಅನ್ವಯ ಬೆಳ್ಳಂದೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆ ಹೊಡ್ಡಿದ್ದಾರೆ ಎನ್ನುವ ಆರೋಪ ಇದೆ. Krishna Chaitanya, ಸಚಿನ್ ನಾರಾಯಣ್ ಸಹಚರರ ವಿರುದ್ಧ ಈಗ ದೂರು ದಾಖಲಾಗಿದೆ. Krishna Chaitanya, ಸಚಿನ್ ನಾರಾಯಣ್ ಹಾಸನ ಮೂಲದ ಉದ್ಯಮಿ, ಅವರ ವಿರುದ್ಧ ದೂರು ದಾಖಲಾಗಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಆ ಪ್ರದೇಶದೊಳಗೆ ಎಂಟ್ರಿ ಕೊಟ್ಟಿದ್ದಾರೆ, ಅತಿಕ್ರಮ ಪ್ರವೇಶ ಮಾಡಿದ್ದಾರೆ ಅನ್ನೋದು ಆ ದೂರಿನಲ್ಲಿರುವಂಥ ಸಾರಾಂಶ. ಅತಿಕ್ರಮ ಪ್ರವೇಶ ಆಗಿದೆ ಇಲ್ಲಿ, ಆಮೇಲೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಳ್ಳಲಾಗಿದೆ. ನಕಲಿ ದಾಖಲೆಗಳ ಕಾರಣಕ್ಕಾಗಿ ಅವರ ವಿರುದ್ಧ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ರೈತ ರಾಮಮೂರ್ತಿ ಕೊಟ್ಟಿದ್ದಾರೆ. ಆ ನಿರ್ಮಾಪಕ ಕೆಲ ಸಿನಿಮಾಗಳ ಹೀರೋಗಳ ಜೊತೆ, ಸಿನಿಮಾ ನಾಯಕರುಗಳ ಜೊತೆ ಫೋಟೋ ಇದೆ. ಹಾಗಂದ ಮಾತ್ರಕ್ಕೆ ಆ ಫೋಟೋದಲ್ಲಿರುವಂಥ ಹೀರೋಗಳಿಗೂ ಈ ಪ್ರಕರಣಗಳಿಗೂ ಸಂಬಂಧ ಇಲ್ಲ, ಆ ನಾಯಕ ನಟರಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ. Krishna Chaitanya ಅವರ ಫೋಟೋಗಳನ್ನು ತೆಗೆದುಕೊಳ್ಳುವಾಗ ನಾವು ಅನೇಕ ಸೆಲೆಬ್ರಿಟಿಗಳ ಜೊತೆ ಇರುವಂಥ, ಯಾಕಂದರೆ ನಿರ್ಮಾಪಕರವರು, ಹೀಗಾಗಿ ಸಿನಿಮಾ ನಟರ ಜೊತೆ ನಟಿಯರ ಜೊತೆ ಫೋಟೋಗಳನ್ನು ತೆಗೆದುಕೊಳ್ಳೋದು ಮಾಮೂಲಿ. ಆತನ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ.